Tollywood darling Prabhas ಮದುವೆಯಾಗ್ತಿದ್ದಾರಾ? ಶೀಘ್ರದಲ್ಲೇ ಪ್ರಭಾಸ್ ಬ್ಯಾಚುಲರ್ ಲೈಫ್ಗೆ ಟಾಟಾ ಹೇಳ್ತಾರಾ? ಹೀಗೊಂದು ಹಾಟ್ ಗಾಸಿಪ್ ಸಿನಿಮಾಗಳಲ್ಲಿ ಸೃಷ್ಟಿಯಾಗಿದೆ. ಪ್ರಭಾಸ್ ಕೈ ಹಿಡಿತಿರೋ ಆ ಅದೃಷ್ಟವಂತೆ ಯಾರು ಎಂಬ ಪ್ರಶ್ನೆಗೆ ಪ್ರಭಾಸ್ ಏನ್ ಹೇಳ್ತಾರೆ ಗೊತ್ತಾ? ಈ ಸ್ಪೆಷಲ್ ಸಿನಿಮಾ ರಿಪೋರ್ಟ್ ನೋಡಿ.
Hi darlings, how are you? Tomorrow I have a surprise for you. Check it out on my Instagram. Love you.
Prabhas ಕೂತ್ರೂ ಸುದ್ದಿ, ನಿಂತ್ರೂ ಸುದ್ದಿ. ತೆಲುಗು ಚಿತ್ರರಂಗದ ಅತಿ ದುಬಾರಿ ನಟ ಎನಿಸಿಕೊಳ್ತಿರೋ ಪ್ರಭಾಸ್ ಈಗ ಸಂಸಾರ ಜೀವನಕ್ಕೆ ಕಾಲಿಡ್ತಿದ್ದಾರೆ ಎಂಬ ಬೆಂಕಿ ನ್ಯೂಸ್ ಹೈದರಾಬಾದ್ ಸರ್ಕಲ್ನಲ್ಲಿ ಹರಿದಾಡ್ತಿದೆ. ನಲವತ್ತೈದು ವರ್ಷವಾದ್ರೂ ಮದುವೆಯಾಗದ ಮಿರ್ಚಿ ಬಾಯ್ ಈಗ ಮನಸ್ಸು ಬದಲಿಸಿ ಸಂಸಾರಿ ಆಗ್ತಿದ್ದಾರಾ ಎಂಬ ಕುತೂಹಲ ಡಾರ್ಲಿಂಗ್ ಫ್ಯಾನ್ಸ್ಗಿತ್ತು. ಅನೇಕ ವರ್ಷಗಳಿಂದ ಪ್ರಭಾಸ್ ಹಾಗೆ ಸ್ವೀಟಿ ಅನುಷ್ಕಾ ಶೆಟ್ಟಿ ಮದುವೆಯಾಗ್ತಾರೆ ಎಂಬ ಗುಲ್ಲು ಓಡಾಡ್ತಾನೆ ಇದೆ. ಈಗ ಫೈನಲಿ ಎಲ್ಲದಕ್ಕೂ ಪ್ರಭಾಸ್ ಮೌನ ಮುರಿಯೋ ಟೈಮ್ ಬಂದಿದೆ.
Hi darlings, how are you? Tomorrow I have a surprise for you. Check it out on my Instagram. Love you.
ಪ್ರಭಾಸ್ಗೆ ಅನುಷ್ಕಾ lucky girl, ಹಾಗೆ ಅನುಷ್ಕಾಗೆ ಪ್ರಭಾಸ್ ಚಿನ್ನದ ಮೊಟ್ಟೆ. ಯಾಕಂದ್ರೆ ಇಬ್ಬರ ಕಾಂಬಿನೇಷನ್ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಮಳೆ ಸುರಿಸತ್ತೆ. ಇಬ್ಬರ ಫೋಟೋ ಮತ್ತು ವಿಡಿಯೋಸ್ಗೆ ಎಲ್ಲೇ ಹೋದ್ರೂ ಟ್ರೆಂಡ್ ಆಗತ್ತೆ. ವೈರಲ್ ದುನಿಯಾದಲ್ಲೂ ಈ ಜೋಡಿಯೇ ನಂಬರ್ ಒನ್ ಎನ್ನಿಸುವಷ್ಟು ಈ ಪಾರ್ಟ್ನರ್ಶಿಪ್ ಮಿಂಚತ್ತೆ. ನೀವಿಬ್ರು ಮದ್ವೆ ಆಗ್ತೀರಾ ಎಂಬ ಪ್ರಶ್ನೆಗೆ ಇಬ್ಬರು ಕೂಡ ಇದುವರೆಗೂ ಉತ್ತರ ಕೊಟ್ಟಿಲ್ಲ. ರಿಲೇಶನ್ಶಿಪ್ ಪ್ರಶ್ನೆಗಳನ್ನ ತಳ್ಳಿ ಹಾಕ್ತಾನೆ ಬಂದಿರೋ ಪ್ರಭಾಸ್, ಅನುಷ್ಕಾ ಈಗ ಸಿನಿಮಾಗಾಗಿ ಒಂದಾಗ್ತಿದ್ದಾರೆ. ಬಾಹುಬಲಿಯ ಸಕ್ಸಸ್ ಮಂತ್ರ ಇಲ್ಲೂ ಮುಂದುವರಿತಿದೆ. ಟಿ ಟೌನ್ನಲ್ಲಿ ಇಬ್ಬರನ್ನ ಒಂದೇ ಸಿನಿಮಾಗೆ ಸೈನ್ ಮಾಡಿಸೋ ಪ್ರಯತ್ನ ನಡೀತಿದೆ. ಮತ್ತೆ ಬಾಹುಬಲಿ ಕಾಂಬೋ ಬಂದ್ರೆ ಡಾರ್ಲಿಂಗ್ ಫ್ಯಾನ್ಸ್ಗಂತೂ ಹಬ್ಬಾನೆ. ಬಾಹುಬಲಿ ಮತ್ತೆ ರೀ ರಿಲೀಸ್ ಆಗ್ತಿರೋ ಖುಷಿಯು ಹಿಟ್ ಜೋಡಿಗಿದೆ. ಮದುವೆ ಆಗ್ತೀನಿ ಬಟ್ ಲೇಟ್ ಲೇಟ್ ಅಂದುಕೊಂಡೆ ಬಂದ ಪ್ರಭಾಸ್ಗೆ ಮಹಿಳಾ ಅಭಿಮಾನಿಗಳಿಗೆ ಬೇಜಾರ್ ಮಾಡೋದು ಇಷ್ಟ ಇಲ್ವಂತೆ. ಏನೇ ಆಗ್ಲಿ, ರೂಮರ್ಸ್ಗಳನ್ನ ಪಕ್ಕಕ್ಕಿಟ್ಟು ಕೆಲಸದ ಕಡೆ ಗಮನ ಕೊಡುವುದನ್ನ ಪ್ರಭಾಸ್, ಅನುಷ್ಕಾ ಚೆನ್ನಾಗೇ ಕಲ್ತಿದ್ದಾರೆ. Film desk, Karnataka news beat, Bengaluru.